ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋ ವಿಷಯ ಆಯುಷ್ಮಾನ್ ಕಾರ್ಡ್ ಬಗ್ಗೆ. ಆಯುಷ್ಮಾನ್ ಕಾರ್ಡ್ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಏನು ಅಂದರೆ ಅದು ಏನು ಬೆನಿಫಿಟ್ ಇದೆ ಅಂದರೆ, APL card ಅವರಿಗೆ 1.5 ಲಕ್ಷ ತನಕ ಇದೆ, BPL card ಅವರಿಗೆ 5 ಲಕ್ಷ ತನಕ ಉಚಿತ ಚಿಕಿತ್ಸೆ ಇದೆ. ಮತ್ತು ಅದು ನಿಮ್ಮ ಜಿಲ್ಲೆಯಲ್ಲಿ ಇರುವಂಥ ಯಾವ ಹಾಸ್ಪಿಟಲ್ ಲಿಸ್ಟು ಎಲ್ಲ ತೋರಿಸ್ತೀನಿ, ಯಾವ ಥರ ನೋಡೋದು ಮತ್ತು ಯಾವ ಹಾಸ್ಪಿಟ್ಲಲ್ಲಿ ಆಯುಷ್ಮಾನ್ ಕಾರ್ಡ್ ಅಲೋ ಇದೆ ನಿಮ್ಮ ಜಿಲ್ಲೆಗಳಲ್ಲಿ ಅದನ್ನು ನೋಡ್ಬೋದು. ಈಗ ಸಾಮಾನ್ಯ ಆಯುಷ್ಮಾನ್ ಕಾರ್ಡ್ಗಳನ್ನ ಎಲ್ಲರ ಹತ್ರನೂ ಆಗಿರುತ್ತೆ. ಈಗ ಸಂಘ ಸಂಸ್ಥೆಗಳಿದ್ದಾವೆ ಹಳ್ಳಿ ಕಡೆ, ಅವರು ಹೋಗಿ ಕ್ಯಾಂಪ್ ಮಾಡಿ ಈ ಥರ ಮಾಡಿರ್ತಾರೆ. ಬಟ್ ಕಾರ್ಡು ಯಾರಿಗೂ ಡಿಸ್ಪ್ಯಾಚ್ ಆಗಿರಲ್ಲ, ಬಂದಿರಲ್ಲ. ಆ ಕಾರ್ಡ್ಗಳನ್ನ ನಾವೇ ಯಾವ ಥರ ಸ್ವತಃ ಡೌನ್ಲೋಡ್ ಮಾಡ್ಕೊಳ್ಳೋದು ಅದನ್ನು ತೋರಿಸ್ತೀನಿ. ಮತ್ತು ಇದೇ ಕಾರ್ಡನ್ನ ನೀವು ತೊಗೋಬೇಕು ಅಂತ ಏನಾದ್ರು ಹೊರಗಡೆ ಸೆಂಟ್ರ್ಗಳಿಗೆ ಹೋದರೆ ಅವರು ಸುಮ್ಮನೆ ಚಾರ್ಜ್ ಮಾಡ್ತಾರೆ. ಏನಕ್ಕೆ ಅಂದರೆ ಅವರಿಗೆ ನಿಮಗೆ ಗೊತ್ತಿರಲ್ಲ ಕಾರ್ಡ್ ಜನ್ರೇಟ್ ಆಗಿದೆಯೋ ಇಲ್ವೋ ಅಂತ, ಅವ್ರು ಜನ್ರೇಟ್ ಮಾಡಬೇಕು ಅದು ಇದು ಅಂತ ಹೇಳಿ ದುಡ್ಡು ತೊಗೋತಾರೆ. ಅದ್ರ ಬದಲು ನೀವೇ ಚೆಕ್ ಮಾಡ್ಕೋಬೋದು. ನಿಮ್ಮ ಕಾರ್ಡ್ ಜನ್ರೇಟ್ ಆಗಿದ್ದರೆ ಅಪ್ರೂವ್ ಆಗಿರೋದಂತೆಲ್ಲ ಸ್ಟೇಟಸ್ ಎಲ್ಲ ತೋರಿಸುತ್ತೆ. ಅದು ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ. ಆ ಥರ ಇದ್ದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು. ಅದನ್ನು ಯಾವ ಥರ ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟು ಗೂಗಲ್ ಬಂದುಬಿಟ್ಟು ಇಲ್ಲಿ ನಾವು ಆಯುಷ್ಮಾನ್ ಕಾರ್ಡ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ಫಸ್ಟ್ ಆಪ್ಷನ್ ಬರುತ್ತೆ ನೋಡಿ, ಇನ್ನು PMJAY beneficiary portal ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇವಾಗ ನಮ್ಗೆ ಅಧಿಕೃತವಾದ ಲಾಗಿನ್ ಪೇಜಿಗೆ ಬಂದ್ವಿ. ಇದು ಆಯುಷ್ಮಾನ್ ಕಾರ್ಡ್ ಲಾಗಿನ್ ಪೇಜು. ಇಲ್ಲಿ ನಾವು ಫಸ್ಟ್ ಬೆನಿಫಿಷರಿ ಸೆಲೆಕ್ಟ್ ಮಾಡ್ಕೋಬೇಕು. ಆಪ್ರೇಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೆನಿಫಿಷರಿನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕ್ಯಾಪ್ಚಾ ಏನು ಕಾಣ್ತಿದೆ ಅದು ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಿದ್ಮೇಲೆ ಒಂದು ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಯಾವುದಿದೆ ಆ ಫೋನ್ ನಂಬರ್ನ ಎಂಟ್ರಿ ಮಾಡಿ. ಅಲ್ಲಿ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಮೊಬೈಲ್ OTP ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೊಂದು ಆ ಫೋನ್ ನಂಬರ್ಗೆ ಯಾವ್ದು ಕೊಟ್ಟಿರ್ತೀವಲ್ಲ ಅದಕ್ಕೊಂದು OTP ಬರುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಕಾಣ್ತಿರೋ ಕ್ಯಾಪ್ಚಾ ಇದೆಯಲ್ಲ ಅದನ್ನು ಎಂಟ್ರಿ ಮಾಡಿ. ಫಿಲ್ ಮಾಡಿದ್ಮೇಲೆ ಕೆಳಗಡೆ ಲಾಸ್ಟಲ್ಲಿ ಲಾಗಿನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ನಾವು ಪೇಜ್ಗೆ ಎಂಟ್ರಿ ಆಗ್ತೀವಿ. ಇಲ್ಲಿ ನೋಡಿ ನಾವು ಬೆನಿಫಿಷರಿ ಪೋರ್ಟಲ್ ಅಂತ ತೋರಿಸ್ತಿದೆ ಸೈಡಲ್ಲಿ, ಮತ್ತು ಗೆಸ್ಟಾಗಿ ಎಂಟ್ರಿ ಆಗಿರುತ್ತೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ ಅಂತ. ಇಲ್ಲಿ ಸ್ಕೀಮ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು PMJAY select ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸ್ಟೇಟ್ ಅಂತ ಏನಿದೆ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವುದು, ಕರ್ನಾಟಕ. ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕನ. ಸೆಲೆಕ್ಟ್ ಆದಮೇಲೆ ಸಬ್ ಸ್ಕೀಮಲ್ಲಿ ಕುಟುಂಬ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕುಟುಂಬ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಡಿಸ್ಟಿಕ್ಕು, ನಿಮ್ಮದು ಯಾವ ಡಿಸ್ಟಿಕ್ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮ್ಮದು ಹಾಸನ್ ಇದೆ, ಹಾಸನ ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ನೆಕ್ಸ್ಟು ಸರ್ಚ್ ಬೈ ಅಂತ ಇದೆಯಲ್ಲ, ಇದು ಫ್ಯಾಮಿಲಿ ID ಗೊತ್ತಿದ್ದವ್ರು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಆಧಾರ್ ನಂಬರ್ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಯಾಮಿಲಿ ID ಎಲ್ಲಿ ಸಿಗುತ್ತೆ ಅಂತ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋ ಬರುತ್ತೆ ಮುಂದೆ. ಆಧಾರ್ ನಂಬರ್ ಸೆಲೆಕ್ಟ್ ಮಾಡ್ಕೊಬಿಟ್ಟು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನಿಮ್ಮದು ಆಧಾರ್ ನಂಬರ್ ಎಂಟ್ರಿ ಆದಮೇಲೆ ಕ್ಯಾಪ್ಚಾ ಕಾಣ್ತಿದೆಯಲ್ಲ ಅದನ್ನು ಫಿಲ್ ಮಾಡಿ.
ಇಲ್ಲೇನು ಕಾಣ್ತಿದೆ ಕ್ಯಾಪ್ಚಾ ಕರೆಕ್ಟಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ್ಮೇಲೆ ಒಂದು ಆಪ್ಷನ್ ಬರುತ್ತೆ ನೋಡಿ, ಸರ್ಚ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೋಡಿ ನಿಮ್ಮ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ಫ್ಯಾಮಿಲಿ ID ಅಂತ ಇದೆಯಲ್ಲ, ಅದು ಫ್ಯಾಮಿಲಿ ID. ನಿಮ್ಗೆ ಬೇಕಾದರೆ ನೋಟ್ ಮಾಡಿ ಇಟ್ಕೊಳ್ಳಿ. ಆವಾಗಲೇ ತೋರಿಸೋದ್ನಲ್ಲ, ಫ್ಯಾಮಿಲಿ ID ಎಲ್ಲಿ ಸಿಗುತ್ತೆ ಅಂದರೆ ಇಲ್ಲಿ ಸಿಗುತ್ತೆ. ಮತ್ತು ನಿಮ್ಮದು ರೇಷನ್ ಕಾರ್ಡಲ್ಲಿರೋ ಎಲ್ಲರದ್ದು ತೋರಿಸುತ್ತೆ, ನೇಮ್ಗಳೆಲ್ಲವ, ಮತ್ತು ಏನೇನಿದೆ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಮತ್ತು ಇವಾಗ ನೆಕ್ಸ್ಟ್ ಈ ಕಡೆ ಸೈಡಲ್ಲಿ ನೋಡಿ, eKYC status verified verified ಅಂತ ಇದೆ ಎಲ್ಲರದ್ದು. ಮತ್ತು ಕಾರ್ಡ್ ಸ್ಟೇಟಸ್ ಅಪ್ರೂವ್ಡ್ ಅಂತ ಇರಬೇಕು. ಅಪ್ರೂವ್ಡ್ ಇಲ್ಲ ಅಂದರೆ ಅಂಥವ್ರನ್ನ ಮಾಡ್ಬೋದು. ಅದು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಂತೆ. ಇವಾಗ ಅಪ್ರೂವ್ ಆಗಿರೋದು ನೋಡಿ ಎಲ್ಲ. ಇಲ್ಲಿ ಫಸ್ಟ್ ಲಾಸ್ಟ್ ಆ್ಯಕ್ಷನ್ ಅಂತ ಕಾಣ್ತಿದೆಯಲ್ಲ, ಅದ್ರ ಆ ಸೈಡ್ ಬಂದುಬಿಟ್ಟು ಅಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಯಾವುದಕ್ಕಾದ್ರು ಒಂದಕ್ಕೆ. ಈಗ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲೊಂದು authentication yourself by using Aadhaar number ಅಂತ ಬರುತ್ತೆ. ನಿಮ್ಮದೊಂದು ಆಧಾರ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ವೆರಿಫೈ ಅಂತ ಇದು ಕನ್ಸೆಂಟ್ ಇಲ್ಲಿ ಓದ್ಕೊಳ್ಳಿ. ಓದ್ಕೊಬಿಟ್ಟು ನಿಮಗೆ ಕೆಳಗಡೆ ಲಾಸ್ಟಲ್ಲಿ ಚೆಕ್ ಬಾಕ್ಸ್ ಇದೆ, yes I wish to create ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಅಲೋ ಅಂತ ಇದೆಯಲ್ಲ ಈ ಕಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಪೇಜಿಗೆ ಬಂದಮೇಲೆ ನಾವು authentication yourself using Aadhaar number, Aadhaar number ಏನು ಎಂಟ್ರಿ ಮಾಡಿರ್ತೀವಿ ಅದು, authentication mode Aadhaar OTP. So ಈ ಬೆನಿಫಿಷರಿ ಆಧಾರ್ OTP ಮತ್ತು ಬೆನಿಫಿಷರಿ ಮೊಬೈಲ್ OTP ಅಂತ ಎರಡು OTP ಬರುತ್ತೆ. ಯಾವುದು ಬೆನಿಫಿಷರಿ ಆಧಾರ್ OTP ಅಂದರೆ ಈ ಆಧಾರ್ ನಂಬರ್ಗೆ ಯಾವುದು ಲಿಂಕ್ ಆಗಿರುತ್ತೆ ಫೋನ್ ನಂಬರ್, ಆ ಫೋನ್ ನಂಬರಿಗೆ ಬರೋ ಅಂಥದ್ದು OTP ಬರೋದು ಆಧಾರ್ OTP. ಇನ್ನೊಂದು ನಾವು ಲಾಗಿನ್ ಆಗ್ಬೇಕಾದ್ರೆ ಕೊಟ್ಟಿರ್ತೀವಲ್ಲ, ಆ ಫೋನಿಗೆ ಬರೋ ಅಂಥ OTP, ಆ ನಂಬರಿಗೆ ಬರೋ OTP mobile OTP. ಅದೆರಡನ್ನೂ ನೋಡಿ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ನೀವೇನು ಅಂದರೆ ನೀವು ಲಾಗಿನ್ ಆಗಿರೋಂಥ ಫೋನ್ ನಂಬರು ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಫೋನ್ ನಂಬರ್ ಎರಡು ಒಂದೇ ಆಗಿದ್ದರೆ ಒಂದೇ ಫೋನ್ ನಂಬರ್ಗೆ ಎರಡು OTP ಬರುತ್ತೆ. ಅದನ್ನು ನೀವು ನೋಡ್ಕೊಂಡು ಎಂಟ್ರಿ ಮಾಡಬೇಕಾಗತ್ತೆ, ಯಾವುದು ಆಧಾರ್ OTP, ಯಾವುದು ಬೆನಿಫಿಷರಿ OTP ಅಂತ. ಅವೆರಡು ಎಂಟ್ರಿ ಮಾಡಾದಮೇಲೆ ಈ ಥರ ಗ್ರೀನ್ ಕಲರಲ್ಲಿ ಮಾರ್ಕ್ ತೋರಿಸುತ್ತೆ, ಕರೆಕ್ಟ್ ಇದೆ ಅಂತ. ಇವಾಗ ನೀವು ಅಥೆಂಟಿಕೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೆಕ್ಸ್ಟ್ ಪೇಜ್ ಬರುತ್ತೆ. ಇದು ನೋಡಿ, ಯಾರು ನಾಲ್ಕು ಜನ ಇದ್ದರೆ, ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ರಲ್ಲ, ನಾವು ಅದನ್ನು ಫುಲ್ ತೋರಿಸುತ್ತೆ. ವೆರಿಫೈ ಅಪ್ರೂವ್ ಆಗಿರೋ ಅಂಥದ್ದು ನಾಲ್ಕಿದೆ. ನೀವು ಇಂಡಿವಿಜುವಲ್ ಸೆಲೆಕ್ಟ್ ಮಾಡ್ಕೋಬೇಕು, ಇಂಡಿವಿಜುವಲ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಚೆಕ್ ಬಾಕ್ಸು ಇದೆಯಲ್ಲ ಇಂಡಿವಿಜುವಲ್ ಆಗಿ, ಅದ್ರ ಮೇಲೆ ಟಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಎಲ್ಲರ ಕಾರ್ಡು ಡೌನ್ಲೋಡ್ ಮಾಡ್ತೀವಿ ಅಂದರೆ ಸೆಲೆಕ್ಟ್ ಆಲ್ ಇದೆಯಲ್ಲ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ತೋರಿಸುತ್ತೆ ನೋಡಿ, ಅಥೆಂಟಿಕೇಟೆಡ್ ಬೈ, ಈಗ ನನ್ನ ನೇಮ್ ತೋರಿಸ್ತಾ ಇದೆ. ಇಲ್ಲಿ ಆಪ್ಷನ್ಸ್ ತೋರುತ್ತೆ, Aadhaar OTP, finger print, iris scan, face authentication ಅಂತ. ಈಸಿ ಇರೋ ಅಂಥದ್ದು ಆಧಾರ್ OTP, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಬಿಟ್ಟು ವೆರಿಫೈ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಚೆಕ್ ಬಾಕ್ಸ್ ಟಿಕ್ ಮಾಡಿ, ಅಲೋ ಅಂತ ಟಿಕ್ ಮಾಡಿ. ಇಲ್ಲಿ ಎರಡು OTP same ಅದೇ ಥರ, ಒಂದು ಆಧಾರ್ OTP, ಒಂದು ಮೊಬೈಲ್ OTP ಅಂತ ಬರುತ್ತೆ, ಎರಡು OTP ಬರುತ್ತೆ. ನೋಡ್ಕೊಂಡು ಕರೆಕ್ಟಾಗಿ ಆಧಾರ್ OTP ಯಾವುದು ಮತ್ತು ಮೊಬೈಲ್ OTP ಯಾವುದು ಅದನ್ನು ಎರಡು ನೋಡ್ಕೊಂಡು ಕರೆಕ್ಟಾಗಿ ಎಂಟ್ರಿ ಮಾಡಿ. ಆಧಾರ್ OTP ಎಲ್ಲಿ ಜಾಗದಲ್ಲಿ ಆಧಾರ್ OTP ಹಾಕಿ, ಇದು ಮೊಬೈಲ್ OTPಲಿ ಮೊಬೈಲ್ OTP ಏನು ಬಂದಿರುತ್ತೆ ಅದನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ನೀವು ಎಂಟ್ರಿ ಮಾಡಿದ್ರೆ, ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ಒಂದು ಪೇಜ್ ಬರುತ್ತೆ. ನೆಕ್ಸ್ಟ್ ಪೇಜ್ ಏನು, ಡೈರೆಕ್ಟ್ ಡೌನ್ಲೋಡು ಪೇಜ್ ಬರುತ್ತೆ. ಇವಾಗ ನೋಡಿ, ಡೌನ್ಲೋಡ್ ಪೇಜಿಗೆ ಹೋಗ್ತೀವಿ ನಾವು. ನೋಡಿ, ಇಲ್ಲಿ ಡೌನ್ಲೋಡ್ ಪೇಜ್, ಇಲ್ಲಿ ನಿಮ್ಮದು ಆಯುಷ್ಮಾನ್ ಕಾರ್ಡ್ಗಳೆಲ್ಲ ಡಿಸ್ಪ್ಲೇ ಆಗುತ್ತೆ. ಯಾರ್ದು ನಾಲ್ಕು ಜನದ್ದು ಏನು ಬಂದಿರುತ್ತೆ ಅದು ತೋರಿಸುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Ayushman card has been downloaded successfully, okay. ಇವಾಗ ನಿಮ್ಮದು ಕಾರ್ಡೆಲ್ಲ ಡೌನ್ಲೋಡ್ ಆಗುತ್ತೆ. ಇವಾಗ ನೆಕ್ಸ್ಟ್ ಮೈನ್ ಪೇಜಿಗೆ ಬಂದುಬಿಟ್ಟು ಇಲ್ಲಿ ಫೈಂಡ್ ಎಂಪ್ಯಾನಲ್ಡ್ ಹಾಸ್ಪಿಟಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಇದೇನು ಅಂದರೆ ಎಲ್ಲ ಹಾಸ್ಪಿಟಲ್ ತೋರಿಸುತ್ತೆ, ಗೌರ್ಮೆಂಟ್ ಹಾಸ್ಪಿಟಲ್ ಎಷ್ಟು, ಪ್ರೈವೇಟ್ ಹಾಸ್ಪಿಟಲ್ ಎಷ್ಟು, ಯಾವ ಅಂತ ಫುಲ್ಲು ಡೀಟೇಲ್ಸ್ ತೋರಿಸುತ್ತೆ. ಹಾಸ್ಪಿಟಲ್ ನೇಮ್ಗಳನ್ನು ತೋರಿಸುತ್ತೆ. ಇವಾಗ ನಮಗೆ ನಮ್ಮ ಜಿಲ್ಲೆಯಲ್ಲಿ ಯಾವ್ದು ಬೇಕು ಅಂದರೆ ಬೈ ಡಿಸ್ಟಿಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಸ್ಟೇಟ್ ಬೇಕು, ಕರ್ನಾಟಕ ಸ್ಟೇಟು. ನಿಮ್ಗೆ ಯಾವ ಡಿಸ್ಟಿಕ್ ಬೇಕು ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಬೇಕಾಗಿರೋದು ಹಾಸನ. ಸೊ ಹಾಸನ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಸನ್ ಡಿಸ್ಟಿಕ್ಕಲ್ಲಿ 159 ಗೌರ್ಮೆಂಟ್ ಹಾಸ್ಪಿಟಲ್, 10 private hospital Ayushman card allow ಇದೆ. ಅದು ಲಿಸ್ಟ್ ಎಲ್ಲ ಕೆಳಗಡೆ ತೋರಿಸ್ತಿದೆ ನೋಡಿ, ಹಾಸ್ಪಿಟಲ್ ಲಿಸ್ಟ್ಗಳು ಯಾವ್ದಾವ್ದಿದೆ, ಯಾವ ಹಾಸ್ಪಿಟಲು ಅಂತ ನೋಡಿ, ಇಷ್ಟು ಲಿಸ್ಟ್ಗಳು ತೋರಿಸ್ ನೋಡಿ. ಇಲ್ಲಿ 16 ಪೇಜ್ ಇದೆ ಟೋಟಲು ಎಲ್ಲ ಹಾಸ್ಪಿಟಲ್ದು ಲಿಸ್ಟು. ಈ ಸೈಡಲ್ಲಿ ಕ್ಲಿಕ್ ಮಾಡ್ತಾ ಹೋದರೆ ಅದು ಹಾಸ್ಪಿಟಲ್ ಲಿಸ್ಟು ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟ್ ಪೇಜ್ ನೆಕ್ಸ್ಟ್ ಪೇಜ್ ಹೋಗುತ್ತೆ. ಈ ಥರ ನೀವು ಸರ್ಚ್ ಮಾಡ್ಕೋಬೋದು, ನೋಡ್ಬೋದು. ನಿಮ್ಗೆ ಯಾವ ಹಾಸ್ಪಿಟಲ್ ಕನ್ವೀನಿಯೆಂಟ್ ಆಗುತ್ತೆ ಆ ಹಾಸ್ಪಿಟಲ್ಗೆ ನೀವು ಹೋಗ್ಬೋದು ಬೇಕಾದರೆ. ನೋಡಿ, ಈ ರೀತಿಯಾಗಿ ನಾವು ಆಯುಷ್ಮಾನ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡಿದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಆಯುಷ್ಮಾನ್ ಕಾರ್ಡನ್ನ ಯಾವ ಥರ ಮಾಡೋದು, ಅಪ್ಲೈ ಮಾಡೋದು ಹೊಸದಾಗಿ ಅನ್ನೋದು ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ, ನೋಟಿಫಿಕೇಷನ್ ಬರುತ್ತೆ. Thank you.